ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಅಗ್ರಿಕಲ್ಚರ್ ಕಾಲೇಜು ಅಲ್ಲ, ಅದು ಪಾಠಶಾಲೆ, ಅದು ಅಗ್ರಿಕಲ್ಚರ್ ಸ್ಕೂಲು ಬೆಂಗಳೂರಿನಲ್ಲಿ ಆಗಿರೋದು.
ಅಗ್ರಿಕಲ್ಚರ್ ಕಾಲೇಜು ಹಾಂ ಮೈಸೂರು ಮೈಸೂರು ಯೂನಿವರ್ಸಿಟಿ ಮೈಸೂರು ಯೂನಿವರ್ಸಿಟಿಯಿಂದ ಪ್ರಾರಂಭ ಆದದ್ದು ಅದು.
ಇದು ಈ ತರದ ಪರಿಸ್ಥಿತಿನಲ್ಲಿ ತಗೊಬಂದ್ಬಿಟ್ಟು ಏನ್ ಮಾಡ್ತೀರಿ ಕೇಳ್ತಾರೆ.
ಚಂದ್ರಣ್ಣ ಬನ್ನಿ.
ಅದಕ್ಕೆ ನಮ್ಮಂಥವ್ರು ಸರಿಯಾದ ರೀತಿಯಲ್ಲಿ ಅವ್ರಿಗೆ ಗೂಸು ಹಾಕಿದ್ರೆ ಎಲ್ಲ ಸರಿ ಬರುತ್ತೆ.
ನಾನು ಪ್ರಸ್ತಾಪ ಮಾಡಿದ್ದೀನಿ. ಎಲ್ಲರ ಅಭಿಪ್ರಾಯ ಏನು ಅಂದರೆ ಮಂಡ್ಯಕ್ಕೆ ವಿಶ್ವವಿದ್ಯಾಲಯ ಬೇಕು ಅನ್ನುವಂಥದ್ದು ಎಲ್ಲರ ಒಕ್ಕೊರಲಿನ ಒತ್ತಾಯ ಅದು. ಇದರ ಬಗೆಗೆ ಒಂದಿಷ್ಟು ಹಿನ್ನೆಲೆಯನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಸಾವಿರದ ಒಂಬೈನೂರ ಅರವತ್ತ ಏಳರ ಸಂದರ್ಭ, ನಾನಿನ್ನೂ ವಿದ್ಯಾರ್ಥಿ, ಶಂಕರಗೌಡರು ಅರವತ್ತಾರು ಅಂತ ಕಾಣಿಸುತ್ತೆ. ಅರವತ್ತಾರು ಸಂದರ್ಭದಲ್ಲಿ ಶಂಕರಗೌಡರು education ಮಿನಿಸ್ಟರ್ ಆಗಿದ್ದರು, ಅರವತ್ತೇಳು ಅಂತ ಕಾಣಿಸುತ್ತೆ. ಗವರ್ನಮೆಂಟ್ ಕಾಲೇಜಿಗೆ ಒಂದು ಸಮಾರಂಭಕ್ಕೆ ಬಂದಿದ್ರು ಅವರು. ಅವರು ಮಾತನಾಡ್ತಾ ಮಂಡ್ಯ ಜಿಲ್ಲೆಯನ್ನು ಶೈಕ್ಷಣಿಕವಾಗಿ ಯಾವ ಮಟ್ಟಕ್ಕೆ ತೆಗೆದುಕೊಂಡು ಹೋಗಬೇಕು ಅನ್ನುವಂಥ ವಿಷಯವನ್ನು ಪ್ರಸ್ತಾಪ ಮಾಡ್ತಾ, ಮಂಡ್ಯಕ್ಕೆ ಇಂಜಿನಿಯರಿಂಗ್ ಕಾಲೇಜ್ ಮಾತ್ರ ಬಂದಿದೆ, ಇನ್ನು ಮೆಡಿಕಲ್ ಕಾಲೇಜ್ ಬರಬೇಕು, ಎಲ್ಲಕ್ಕಿಂತ ಕೃಷಿ ಕಾಲೇಜು ಮೊದಲು ಬರಬೇಕು, ಅದು ಬಂದಾದ ಮೇಲೆ ಮಂಡ್ಯದಲ್ಲಿ ಒಂದು ವಿಶ್ವವಿದ್ಯಾಲಯವು ಪ್ರಾರಂಭ ಆಗಬೇಕು ಅನ್ನೋ ಮಾತನ್ನು ಅವ್ರು ಹೇಳಿದಾಗ ವಿದ್ಯಾರ್ಥಿಗಳಾಗಿದ್ದಂಥ ನಾವು ಅವರ ದೂರದೃಷ್ಟಿಯನ್ನು ಅರ್ಥ ಮಾಡಿಕೊಳ್ಳದೆ ನಕ್ಕಾಡದ್ದು ಉಂಟು. ಏನು ಮಂಡ್ಯಕ್ಕೆ ಒಂದು ವಿಶ್ವವಿದ್ಯಾಲಯ ಬರ್ತಾ, ಕೃಷಿ ಕಾಲೇಜ್ ಬರುತ್ತಾ, ಇದು ಸಾಧ್ಯವಾ ಅನ್ನುವಂಥ ರೀತಿಯಲ್ಲಿ ಅವತ್ತಿನ ಸ್ಥಿತಿಯಲ್ಲಿ ನಾವೆಲ್ಲ ಇದ್ದು. ಆದರೆ ನಾವು ಬದುಕಿದ್ದಾಗಲೇ ಮೆಡಿಕಲ್ ಕಾಲೇಜು ಕೂಡ ಬಂತು, ಕೃಷಿ ಕೃಷಿ ಕಾಲೇಜು ಕೂಡ ಬಂತು. ಈಗ ಕೃಷಿ ಬರವಣಿಗೆಯಲ್ಲಿ ಒಂದು ಪತ್ರಿಕಾ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದೀವಿ, ಅದನ್ನು ಎಲ್ಲರೂ ಕೂಡ ಸೈನ್ ಹಾಕಿ ಕೊಡ್ತಾರೆ. ಇದರ ಬಗ್ಗೆ ಇನ್ನೊಂದಷ್ಟು ಮಾಹಿತಿಯನ್ನು ಸನ್ಮಾನ್ಯ ಶ್ರೀಕಂಠೇಗೌಡರು ಒದಗಿಸ್ತಾರೆ ಅಂತ ಹೇಳಿ ನೀವು ಮಾತಾಡಬೇಕು ಅಂತ ಕೇಳ್ತೀನಿ.
ನೀತಿಯಂತೆ ಶಿಕ್ಷಣದ ವಿಕೇಂದ್ರೀಕರಣದ ಹಿನ್ನೆಲೆಯಲ್ಲಿ ಜಿಲ್ಲೆಗೊಂದು ವಿಶ್ವವಿದ್ಯಾಲಯಗಳನ್ನು ಮಾಡಬೇಕು ಅನ್ನುವಂಥ ನೀತಿಯ ಅನ್ವಯ ಹಲವಾರು ಜಿಲ್ಲೆಗಳ ವಿಶ್ವವಿದ್ಯಾಲಯಗಳು ಹೊಸದಾಗಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಾರಂಭ ಆಯಿತು. ಅದು ಮಂಡ್ಯ, ಹಾಸನ, ಚಾಮರಾಜನಗರ, ಬೆಂಗಳೂರು ಈಗ ಸೇರಿದಾಗೆ. ಕಳೆದ ಐದು ವರ್ಷಗಳಿಂದ ಮಂಡ್ಯದ ವಿಶ್ವವಿದ್ಯಾಲಯ ಹಾಸನ, ಚಾಮರಾಜನಗರದ ವಿಶ್ವವಿದ್ಯಾಲಯಗಳಿಗೆ ಹೋಲಿಸಿದ್ರೆ ಪ್ರಗತಿಯ ಹಾದಿಯಲ್ಲಿದೆ. ಕಾರಣ, ರಾಷ್ಟ್ರೀಯ ಸಂಸ್ಥೆಯಾದ ರೂಸೋ ರೂಸೋ ಅನ್ನುವ ಸಂಸ್ಥೆ ಐವತ್ತೈದು ಕೋಟಿ ಹಣವನ್ನು ಈ ವಿಶ್ವವಿದ್ಯಾಲಯಕ್ಕೆ ಮಂಜೂರು ಮಾಡಿದೆ. ಮುಂಚೆ ಇದು ಕೇಂದ್ರೀಕೃತ ವಿಶ್ವವಿದ್ಯಾಲಯ ಆಗಿತ್ತು. ಆ ಕಾಲೇಜಿಗಷ್ಟೇ ವಿಶ್ವವಿದ್ಯಾಲಯ ಸೀಮಿತವಾಗಿತ್ತು.
ಏಕೀಕೃತ.
ಏಕೀಕೃತ, ಕೇಂದ್ರೀಕೃತ ಎರಡು ಒಂದೇ. ಕಳೆದ ಐದು ವರ್ಷಗಳಿಂದ ಮಂಡ್ಯದ ವಿಶ್ವವಿದ್ಯಾಲಯ ಹಾಸನ, ಚಾಮರಾಜನಗರದ ವಿಶ್ವವಿದ್ಯಾಲಯಗಳಿಗೆ ಹೋಲಿಸಿದ್ರೆ ಪ್ರಗತಿಯ ಹಾದಿಯಲ್ಲಿದೆ. ಮುಂಚೆ ಇದು ಕೇಂದ್ರೀಕೃತ ವಿಶ್ವವಿದ್ಯಾಲಯ ಆಗಿತ್ತು. ಆ ಕಾಲೇಜಿಗಷ್ಟೇ ವಿಶ್ವವಿದ್ಯಾಲಯ ಸೀಮಿತವಾಗಿತ್ತು. ಇದನ್ನು ಕಳೆದ ಎರಡು ವರ್ಷಗಳ ಹಿಂದೆ ಇಡೀ ಜಿಲ್ಲೆಯ ವಿಶ್ವವಿದ್ಯಾಲಯವಾಗಿ ಬದಲಾವಣೆ ಮಾಡಲಾಗಿದೆ. ಅದರ ವ್ಯಾಪ್ತಿಯನ್ನು ವಿಸ್ತಾರ ಮಾಡಲಾಗಿದೆ. ಈ ವಿಶ್ವವಿದ್ಯಾಲಯದ ವ್ಯಾಪ್ತಿಗೆ ಈಗ ಇಡೀ ಜಿಲ್ಲೆಯ ನಲವತ್ತೇಳು ಪ್ರಥಮ ದರ್ಜೆ ಕಾಲೇಜುಗಳು ಬರ್ತವೆ.
ಮತ್ತು ಇಡೀ ಜಿಲ್ಲೆಯ ಎಲ್ಲ ಬಿ ಎಡ್ ಮತ್ತು ಎಂ ಪಿ ಎಡ್ ಕಾಲೇಜುಗಳು ವಿಶ್ವವಿದ್ಯಾಲಯದ ವ್ಯಾಪ್ತಿಗೆ ಬರ್ತವೆ. ಈಗಾಗಲೇ ಈ ವಿಶ್ವವಿದ್ಯಾಲಯದ ಕ್ಯಾಂಪಸ್ನಲ್ಲಿ ನಾಲ್ಕು ಸಾವಿರದ ಐನೂರಕ್ಕೂ ಹೆಚ್ಚು ಮಕ್ಕಳಿದ್ದಾರೆ, ಅಧ್ಯಯನ ಮಾಡ್ತಾ ಇದ್ದಾರೆ. ಇದು ದಾಖಲೆಯ ಸಂಖ್ಯೆ. ನಮ್ಮ ಮೈಸೂರು ಮಹಾರಾಜ ಕಾಲೇಜು, ಯುವರಾಜ ಕಾಲೇಜಲ್ಲೂ ಈ ಸಂಖ್ಯೆಯ ವಿದ್ಯಾರ್ಥಿಗಳಿಲ್ಲ. ಇಲ್ಲಿ ಎಲ್ಲ ಪದವಿ ಮತ್ತು ಸ್ನಾತಕೋತ್ತರ ಪದವಿಯ ಕೋರ್ಸ್ಗಳಿದ್ದಾವೆ. ಇತ್ತೀಚೆಗೆ ಎಮ್ ಸಿ ಎ ಮತ್ತು ಎಂ ಬಿ ಎ ಕೋರ್ಸ್ಗಳು ಮಂಜೂರಾಗಿದ್ದಾವೆ. ಮನೆಯ ಬಾಗಿಲಲ್ಲಿ ಮಂಡ್ಯ ವಿಶ್ವವಿದ್ಯಾಲಯದಿಂದ ಪದವಿ ಮತ್ತು ಸ್ನಾತಕೋತ್ತರ ಪದವಿ ಶಿಕ್ಷಣ ಸಿಕ್ಕುವಂಥ ಎಲ್ಲ ಸೌಕರ್ಯಗಳ ಏರ್ಪಾಡುಗಳು ಆಗಿದ್ದಾವೆ. ಈಗಿರುವಾಗ ಮತ್ತೆ ಈ ವಿಶ್ವವಿದ್ಯಾಲಯವನ್ನು ಮುಚ್ಚುವ ಪ್ರಶ್ನೆ ಯಾಕೆ? ಈ ಪ್ರಶ್ನೆಯನ್ನು ನಾನು ಸರ್ಕಾರಕ್ಕೆ ಕೇಳ್ತಾನೆ. ನೀವು ಏನು ಮಾತು ಕೊಟ್ರಿ, ವರ್ಷಕ್ಕೆ ಎರಡು ಕೋಟಿ ಹಣ ಕೊಡ್ತೀವಿ ಅಂತೇಳಿ, ಹಣವನ್ನು ಕೊಟ್ಟು ವಿಶ್ವವಿದ್ಯಾಲಯನ ಶಕ್ತಿಗೊಳಿಸುವಂಥ ಕೆಲಸವನ್ನು ಮಾಡಬೇಕೇ ಪರಂತು ವಿಶ್ವವಿದ್ಯಾಲಯಗಳನ್ನು ಮುಚ್ಚುವ ಕೆಲಸವನ್ನಲ್ಲ. ಈಗಾಗಲೇ ಕೃಷಿ ವಿಶ್ವವಿದ್ಯಾಲಯವನ್ನು ನೀವು ಮಂಜೂರು ಮಾಡಿದ್ದೀರಿ, ನಾವು ಸ್ವಾಗತಿಸ್ತೇವೆ. ಜಿಲ್ಲೆಯ ಜನ ಇದು ಬೇಸಾಯಕ್ಕೆ ಏಳು ಮಾಡಿಸಿದಂಥ ಇದು ಆ ಕಾಲಕ್ಕೆ ಕೋಲ್ಮನ್ ಕಾಲದಲ್ಲಿ ಇಲ್ಲಿ ಕೃಷಿ ಕಾಲೇಜ್ ಆಗಿದ್ದಂಥದ್ದು.
ಸ್ವಾಗತಿಸಲೇಬೇಕು.
ಇಲ್ಲಿ ಕೃಷಿ ವಿಶ್ವವಿದ್ಯಾಲಯ ನೀವು ಮಾಡಿರುವಂಥ ನಿರ್ಣಯ ಸ್ವಾಗತಾರ್ಹ. ಆಗಿರುವಾಗ ಒಂದು ಸಾಮಾನ್ಯ ವಿಶ್ವವಿದ್ಯಾಲಯವನ್ನು ನೀವು ಮುಚ್ಚುವ ಪ್ರಯತ್ನ ಮತ್ತು ಚರ್ಚೆ ಯಾಕೆ? ನಾವು ಮೈಸೂರು, ಬೆಂಗಳೂರು ಬೇರೆ ಕಡೆ ಅಲಿಯೋದು ನಿಂತಿದೆ ನಮ್ಮ ಮಕ್ಕಳು. ಮಂಡ್ಯಕ್ಕೆ ಬಂದು ಎಲ್ಲ ವಿಶ್ವವಿದ್ಯಾಲಯ ಸವಲತ್ತುಗಳನ್ನು ಪಡೆಯುವಂಥ ಅವಕಾಶ ಇವತ್ತು ಸಿಕ್ಕಿದೆ. ಹಾಗಾಗಿ ಐದು ವರ್ಷಗಳ ಹಿಂದೆ ಪ್ರಾರಂಭವಾಗಿ ಯಶಸ್ಸಿನ ಹಾದಿಯಲ್ಲಿರ್ತಕ್ಕಂಥ ಈ ವಿಶ್ವವಿದ್ಯಾಲಯವನ್ನು ಮುಚ್ಚುವ ಪ್ರಯತ್ನವನ್ನು, ಮಾತನ್ನು ಸರ್ಕಾರ ಕೂಡಲೇ ಬಿಡಬೇಕು. ನೀವು ಬಿಡದೆ ಹೋದರೆ ನಾವು ಹೋರಾಟಕ್ಕೆ ಇಳಿಬೇಕಾಗ್ತದೆ. ಹಿಂದೆ ಒಂದು ನಿಂತ ಒಂದು ಆದೇಶ ಆಯಿತು, ಮತ್ತೆ ಮೈಸೂರು ಯೂನಿವರ್ಸಿಟಿಗೆ ಹೋಗಬೇಕು ಅಂತೇಳಿ ಇಡೀ ವಿದ್ಯಾರ್ಥಿಗಳು ಒಂದೂವರೆ ತಿಂಗಳು ಚಳುವಳಿ ಮಾಡಿದ್ರು ಕ್ಯಾಂಪಸ್ನಲ್ಲಿ. ಒಂದೂವರೆ ತಿಂಗಳು ಮಂಡ್ಯ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಬೀದಿಗೆ ಇಳಿದ್ರು. ಒಂದೂವರೆ ತಿಂಗಳು ಕಾಲೇಜ್ಗೆ ಹೋಗಲಿಲ್ಲ, ಮತ್ತೆ ಅದರ ಸ್ಥಾನಮಾನವನ್ನು ಕೊಟ್ಟರು. ಈಗ ಮತ್ತೆ ಯಾಕೆ ಚರ್ಚೆ? ಯಾರ ಅನುಕೂಲಕ್ಕೆ ಚರ್ಚೆ? ಇವತ್ತು ಓದುವ ಮಕ್ಕಳ ಸಂಖ್ಯೆ ಹೆಚ್ಚಳ ಆಗ್ತಾ ಇದೆ ಮತ್ತು ಪದವಿ ಶಿಕ್ಷಣಕ್ಕೆ, ಉನ್ನತ ಶಿಕ್ಷಣಕ್ಕೆ ನಾವು ಮಕ್ಕಳ ಏನು ಲಿಟರೇಟ್ ರೇಟ್ ಇದೆ ಅದನ್ನು ಹೆಚ್ಚು ಮಾಡಬೇಕು ಅಂತ ಪ್ರಯತ್ನದಲ್ಲಿದ್ದೀವಿ. ಮತ್ತು ಕೇಂದ್ರದ ಮತ್ತು ಯು ಜಿ ಸಿಯ ನಿಯಮಾವಳಿ ಏನು ಹೇಳ್ತದೆ, ಶೈಕ್ಷಣಿಕ ವಿಕೇಂದ್ರೀಕರಣ ಆಗಬೇಕು ಅಂಥೇಳಿ, ಜಿಲ್ಲೆಗೊಂದು ವಿಶ್ವವಿದ್ಯಾಲಯ ಆಗಬೇಕು ಅಂತೇಳಿ. ನೀವು ಈ ವಿಶ್ವವಿದ್ಯಾಲಯವನ್ನಿಗೆ ಶಕ್ತಿ ತುಂಬುವ ಬದಲು ಈ ವಿಶ್ವವಿದ್ಯಾಲಯವನ್ನು ಮುಚ್ಚುವ ಪ್ರಯತ್ನವನ್ನು ಮತ್ತು ಚರ್ಚೆಯನ್ನು ಈ ಕೂಡಲೇ ನಿಲ್ಲಿಸಬೇಕು. ನೀವೇನಾದರೂ ಮುಚ್ಚುವ ಪ್ರಯತ್ನಕ್ಕೆ ಮುಂದಾದರೆ ಒಂದು ದೊಡ್ಡ ಹೋರಾಟವನ್ನು ನಾವು ರೂಪಿಸಬೇಕಾಗ್ತದೆ, ಜಿಲ್ಲೆಯ ಜನ ಮತ್ತು ಎಲ್ಲ ಸಂಘಟನೆಗಳು ಸೇರಿ. ಯಾಕೆಂದ್ರೆ ನಾವು ಅಗ್ರಿಕಲ್ಚರ್ ಯೂನಿವರ್ಸಿಟಿ ಆಗಿರೋದನ್ನೇ ಖುಷಿ ಪಡ್ತಾ ಇದ್ವಿ, ಸಂತೋಷ ಪಡ್ತಾ ಇದ್ವಿ. ಒಂದು ಸಾಮಾನ್ಯ ವಿಶ್ವವಿದ್ಯಾಲಯವನ್ನು ಮುಚ್ಚುವ ಪ್ರಯತ್ನ ಯಾಕೆ?
ಅದಕ್ಕೆ ಶಕ್ತಿ ತುಂಬಬೇಕು ನೀವು. ಮಂಡ್ಯ ವಿಶ್ವವಿದ್ಯಾಲಯ ಇವತ್ತಲ್ಲ ನಾಳೆ ಆಗಲೇಬೇಕಲ್ಲ, ಆಗಿದೆ, ನಮ್ಮ ಅದೃಷ್ಟ, ಭಾಳ ಯಶಸ್ವಿಯಾಗಿ ನಡೀತಾ ಇದೆ. ನಡೆಯುವುದಕ್ಕೆ ಮತ್ತೂ ಶಕ್ತಿ ತುಂಬಿ ಎತ್ತರಕ್ಕೆ ಕೊಂಡೊಯ್ಯಬೇಕೆ ಪರಂತು ಅದನ್ನು ಮುಚ್ಚುವ ಪ್ರಯತ್ನ ಮತ್ತು ಚರ್ಚೆ ಆಗಬಾರ್ದು ಅನ್ನುವಂಥದ್ದು ನಮ್ಮ ಇಲ್ಲಿರುವ ಎಲ್ಲ ಸಂಘಟನೆಗಳ ಆಗ್ರಹ. ಇದು ಇಡೀ ಜಿಲ್ಲೆಯ ಅಭಿಪ್ರಾಯ ಕೂಡ ಆಗಿದೆ. ಯಾರೋ ಒಬ್ಬರ ಇಬ್ಬರ ಹಿತಕ್ಕಾಗಿ ವಿಶ್ವವಿದ್ಯಾಲಯವನ್ನೇ ಬಲಿ ಕೊಡುವಂಥ ಪ್ರಯತ್ನ ಆಗಬಾರ್ದು. ಈಗೇನು ಮೈಸೂರು ವಿಶ್ವವಿದ್ಯಾಲಯ ಇತ್ತೀಚೆಗೆ ನಮಗೆ ಹಸ್ತಾಂತರ ಮಾಡಿದೆಯೋ ಆ ನೂರು ಎಕರೆಗಳು ಮತ್ತು ಅಲ್ಲಿ ಕಟ್ಟಡಗಳನ್ನು ಬಳಸ್ಕೊಳ್ತಕ್ಕಂಥ, ಅಲ್ಲಿ ಕೇಂದ್ರ ಕಚೇರಿಯನ್ನು ಮಾಡ್ಕೊಳ್ತಕ್ಕಂಥ ಮತ್ತು ಎಲ್ಲ ಪಿ ಜಿ ಸೆಂಟರ್ಗಳನ್ನು ಕೋರ್ಸ್ಗಳನ್ನು ನಡೆಸ್ತಕ್ಕಂಥ ಕೆಲಸಕ್ಕೂ ಈ ವಿಶ್ವವಿದ್ಯಾಲಯ ಮುಂದಾಗಬೇಕು. ಅದಕ್ಕೆ ಸರ್ಕಾರ ಒತ್ತಾಸೆಯಾಗಿ ನಿಲ್ಲಬೇಕು ಅಂತೇಳಿ ನಾನು ಆಗ್ರಹಿಸ್ತೇನೆ.
ಒಂದು ಸರ್ಕಾರ, ರಾಜ್ಯ ಆಳುವ ಒಡೆಯರು, ರಾಜರು ಇವರು ಪ್ರತಿಯೊಂದನ್ನು ಮಾಡಿದ ನಂತರ ಕೆಡಗೋದು, ಮಾಡಿದ ನಂತರ ಪುನರ್ ಪರಿಶೀಲನೆ ಅನ್ನೋದು, ಮಾಡಿರೋದಕ್ಕೆ ಇನ್ನೊಂದಷ್ಟು ಮಾಡ್ತೀನಿ ಅಂತ ಹೇಳೋದು. ಏನು ಮಾಡ್ತಾ ಇದ್ದಾರೆ ಇವರು? ಏನು ಯೋಚನೆ ಮಾಡ್ತಾ ಇದ್ದಾರೆ karnataka ಸರ್ಕಾರ? ಉಪಮುಖ್ಯಮಂತ್ರಿಗಳಿಗೆ ನೇರವಾಗಿ ನಾನು ನಿಮ್ಮ ಮೂಲಕ ಒಂದು ಪ್ರಶ್ನೆ ಇಡ್ತೀನಿ, ದಯಮಾಡಿ ಬನ್ನಿ ಮುಕ್ ಉಪಮುಖ್ಯಮಂತ್ರಿಗಳೇ ಮಂಡ್ಯಕ್ಕೆ. ನೀವೇನು ತುಂಬ ಹೊರದೇಶದಲ್ಲೇನು ವಾಸ ಮಾಡ್ತಾ ಇಲ್ಲ, ನಮ್ಮ ಪಕ್ಕದ ಜಿಲ್ಲೆಯವರು ನೀವು, ರಾಜ್ಯಕ್ಕೆ ಉಪಮುಖ್ಯಮಂತ್ರಿಗಳು. ಬನ್ನಿ ಜಿಲ್ಲೆಗೆ ಒಂದ್ಸಲ ಒಮ್ಮೆ ಬನ್ನಿ ಮಾತಾಡೋಣ. ನಿಮ್ದು ಏನಿದೆ ಕಾರ್ಯಯೋಜನೆ, ಏನಿದೆ ನಿಮ್ಮ ಆಲೋಚನೆ? ಅಮ್ಯೂಸ್ಮೆಂಟ್ ಪಾರ್ಕ್ ಅಂತ ಹೇಳ್ತೀರಾ, ಅದನ್ನು ವಿರೋಧ ಮಾಡ್ತಾ ಇದ್ದೀವಿ. ಹಿನ್ನೀರಲ್ಲಿ ಪ್ರವಾಸೋದ್ಯಮ ಅಂತೀರಾ, ಏನು ಮಾಡಕ್ಕೆ ಹೊರಟಿದ್ದೀರಿ ಮಂಡ್ಯನ? ಮಾಡೋದಾದರೆ ಬನ್ನಿ ಮಾತಾಡೋಣ, ಅದಕ್ಕೇನಂತೆ, ಅಭಿಪ್ರಾಯ ತಕೊಳ್ಳಿ, ನಾವು ನೀವು ಸಂವಾದ ಮಾಡೋಣ. ಇನ್ನೂ ಏನಾದರೂ ನಮ್ಮ ಆಲೋಚನೆ ಇದ್ದರೆ ನೀವು ಸ್ವೀಕಾರ ಮಾಡಿ, ನಿಮ್ಮಿಂದ ಇನ್ನೂ ಒಳ್ಳೇದಾಗೋದಾದರೆ ನಾವು ನಿಮ್ಮನ್ನು ಗೌರವಿಸ್ತೀವಿ. ಅದು ಬಿಟ್ಟು ಈ ರೀತಿ ಕೂತಿದ್ದ ಕಡೆ ಈ ರೀತಿ ರಾಜಕಾರಣ ಮಾಡೋದಾದರೆ ಯಾವುದೇ ಕಾರಣಕ್ಕೂ ಮಂಡ್ಯದಲ್ಲಿ ನಡೆಯಲ್ಲ. ಇದು ನಮ್ಮ ಹೋರಾಟಗಾರರೆಲ್ಲರ ಪರವಾಗಿ ಎಚ್ಚರಿಕೆ.
ಕಾರ್ ಅಡ್ಡ ಇದೆ, ಅಲ್ಲಿ ಸಿಗಲ್ಲ.
Mandya University.